ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮಹಾತ್ಮರಿಗೂ ನೆಲೆ ಕಲ್ಪಿಸುವ ಮಹಾಪುರುಷ ನೀನು ಎಂಬುದು ತಿಳಿಯಿತು. ಈ ಸತ್ಯವನ್ನರಿತೆ ರಾಮಶರಣನಾಗಿ ಬಂದವನು ನಾನು. Ayodhya ಯಲ್ಲಿ ಹುಟ್ಟಿ ಬೆಳೆದ ನೀನು ಪ್ರಜಾರಂಜಕನಾಗಿ ಮೆರೆಯಬೇಕಿತ್ತು. ಬದಲಾಗಿ ನಿನ್ನ ನಾಮದ ಮಹಿಮೆಯನ್ನರಿಯದವರ ಮತ್ಸರದಿಂದ ವನವಾಸ ಅನುಭವಿಸುವಂತಾಯಿತು. ಆದರೆ ಇದೀಗ ರಾಮನಾಮವೇ ನಮಗೆ ಶ್ರೀರಕ್ಷೆ ಎಂದು ತಮ್ಮ ಮನೋಮಂದಿರಗಳಲ್ಲಿ ಸದಾಕಾಲ ನಿನ್ನನ್ನು ಜಪಿಸುವವರ ಶಕ್ತಿ ಭಕ್ತಿಯಲ್ಲಿ ಒಂದಾಗಿ ಅದು ಮತ್ತೊಮ್ಮೆ ರಾಮ ಜನ್ಮಭೂಮಿಯಾದ ನಿನ್ನ Ayodhya ಯಲ್ಲಿ ಮತ್ತೊಮ್ಮೆ ನಿನ್ನನ್ನು ಪ್ರತಿಷ್ಠಾಪಿಸಿ ಪೂಜಿಸುವ ಕಾಲ ಸನ್ನಿಹಿತವಾಗಿದೆ. ಅವರೆಲ್ಲರ ಸೇವಾಭಾವದ ಜೊತೆಗೆ ನನಗೆ ನಿನ್ನ ಸೇವೆ ಮಾಡುವ ಭಾಗ್ಯ ದೊರಕಿದೆ ಎಂದು ಸಂತುಷ್ಟನಾಗಿದ್ದೇನೆ ದೇವ.
ವಿಭೀಷಣ ಈ ಪ್ರಪಂಚದಲ್ಲಿ ಸನಾತನ ಧರ್ಮವೇ ಶಾಶ್ವತ.
ಪ್ರಭು, ಹಾ
ಅದನ್ನು ಅಳಿಸಲು ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಾಧ್ಯವಿಲ್ಲವೆಂಬುದು ಧರ್ಮದ್ರೋಹಿಗಳು ಈ ಮೂಲಕ ಅರ್ಥೈಸಿಕೊಳ್ಳಬೇಕು.
ಹ್ಮ್ ಹಾ
ಧರ್ಮ ಸಂಸ್ಥಾಪನೆಯೇ ಪ್ರತಿಯೊಬ್ಬರ ಕರ್ತವ್ಯ ಎಂಬ ಕಥಾಂತರ್ಗತವಾದ ಸತ್ಯವನ್ನು ತಿಳಿಸುತ್ತಾ ಸರ್ವರಿಗೂ ಮಹಾಗಣಪತಿ ದೇವರು, ವಿಷ್ಣುಮೂರ್ತಿ ಜನಾರ್ದನ ಸ್ವಾಮಿಯು, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯು ಆಯುಷ್ಯ ಆರೋಗ್ಯವನ್ನು ಕರುಣಿಸಿ ರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಾ ಕತೆಗೆ ಮಂಗಳವನ್ನು ಹಾಡಲು ಸಭ್ಯ ಸಭಿಕರಲ್ಲಿ ಅನುವು ಕೇಳುತ್ತಿದ್ದೇನೆ. ಭದ್ರಂ ಶುಭಂ ಮಂಗಳಂ.